ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಭಾಳ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಕಷ್ಟಗಳು ದೂರ ಆಗಲಿಕ್ಕೋಸ್ಕರ ಆಗಿಂದಾಗ್ಗೆ ಅನಾಥಾಶ್ರಮಗಳಿಗೋ ಬಡವರಿಗೋ ಈ ರೀತಿಯಾದಂಥ ವಸ್ತುಗಳನ್ನು ದಾನ ಮಾಡಿ. ಅದನ್ನು ಕೊನೆಯಲ್ಲಿ ನಾನು ತಿಳಿಸ್ತೇನೆ. ಮಸ್ಟ್ ಅಂಡ್ should ಈ ಥರ ದಾನವನ್ನು ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ಕಷ್ಟ ನಷ್ಟಗಳು ದೂರ ಆಗ್ತದೆ. ಅಷ್ಟೇ ಸತ್ಯ ಕೂಡ. ನೋಡೋಣ, ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ ಇವತ್ತಿನ ದಿನದ ಪಂಚಾಂಗ, ತದನಂತರ ರಾಶಿ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯವನ್ನು ನೋಡೋಣ. ಶನಿವಾರ ದ್ವಿತೀಯ ತಿಥಿ ಇರತಕ್ಕಂಥದ್ದು, ಶುಕ್ಲ ಪಕ್ಷ, ಸಾಧ್ಯ ಯೋಗ ಇರ್ತಕ್ಕಂಥ ಸಮಯ, ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ ರಾಹು ಒಟ್ಟಿಗೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 9:36 11:05. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ 2:03 3:32. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ 6:39 8:08. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಸಹಿತವಾಗಿ ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 6:46 7:33. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡೋದಾದರೆ ಇದು ಸಹಿತವಾಗಿ ಮಧ್ಯಾಹ್ನ 12:10 12:56. ಸ್ನೇಹಿತರೆ, ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿ ಚಂದ್ರ ಸ್ಥಿತವಾಗಿದ್ದಾನೆ. ರಾಹು ಒಟ್ಟಿಗೆ ಚಂದ್ರ, ಶುಕ್ರನೊಟ್ಟಿಗೆ ಚಂದ್ರ, ಒಂದು ರೀತಿಯಾಗಿ ಇದು ಡೇಂಜರಸ್ ಕಾಂಬಿನೇಷನ್ ಅಂತ ಕರೆದ್ವಿ. ಅದು ಯಾರ ಜಾತಕದಲ್ಲಿದೆ ನಾನು ಆಲ್ರೆಡಿ ಚಂದ್ರ ಶುಕ್ರ ಚಂದ್ರ ರಾಹು ಎಲ್ಲ ಮಾಡಿದ್ದೇನೆ. ಆದರೆ ಈ ದಿನ ಹುಟ್ಟತಕ್ಕಂಥವ್ರಿಗೆ ಈ ಒಂದು ಸಮಸ್ಯೆ ಕಾಡ್ತದೆ. ಚಂದ್ರ ಶುಕ್ರ ಚಂದ್ರ ರಾಹು ಇರ್ತಕ್ಕಂಥ ಒಂದು combination not at all good. ಅತಿರೇಕಕ್ಕೆ ಹೋಗ್ಬೋದು ಅಥವಾ ಒಂದು ತೀರ ಕೆಳಕ್ಕೆ ಹೋಗ್ಬೋದು. ಇದೊಂದೇ ಡಿಫಾಲ್ಟ್ ಅವ್ರಿಗೆ. ಮೆಲಾಂಕನಿ ಅಂತ ಕರೆದ್ವಿ. ಏನಾದರೂ ಆಲೋಚನೆಗಳು ಇಟ್ಕೊಂಡ್ರೆ ಅದ್ರ ಬಗ್ಗೆನೇ ಆಲೋಚನೆ ಮಾಡೋದು. ಯಾರ ಚಂದ್ರ ರಾಹು ಇದ್ದಾರೋ ಜಾತಕದಲ್ಲಿ ಹಠದ ಸ್ವಭಾವ, ಕೇಳಿದ್ದೇ ಕೇಳೋದು, ಹೇಳಿದ್ದೇ ಹೇಳೋದು, ಮಾಡಿದ್ದೇ ಮಾಡೋದು, ಯಾವ್ಯಾವ ಒಂದು ಸ್ಥಾನಗಳಲ್ಲಿ ಕೂತಿದೆ ಅದರ ಸ್ಥಾನದ ಫಲಗಳು ಜಾಸ್ತಿ ಆಗ್ತಾ ಬರುತ್ತೆ. ಅದನ್ನು ತಿಳಿಸ್ಕೊಟ್ಟಿದ್ದೇನೆ ನೋಡಿ, ನಮ್ಮ ಚಂದ್ರರಾಹು ಯಾವ ಸ್ಥಿತಿಯಲ್ಲಿದ್ದಾರೆ ಅಂತ.
ಇವತ್ತಿನ ದ್ವಾದಶ ರಾಶಿಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ ನೋಡೋಣ. ಮೊದಲು mesha rashi. ಮೇಷರಾಶಿಯವರ ಈ ಜಾತಕ ಹೇಗಿರುತ್ತೆ ಇವತ್ತಿನ ದಿನ ನೋಡಿ. ಮೇಷರಾಶಿಯವರಿಗೆ ಈ ದಿನ ಕುಟುಂಬ ವ್ಯಾಜ್ಯಗಳು ಜಾಸ್ತಿ ಆಗಿಬಿಡುತ್ತೆ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೋಬೇಕು. ಅಥವಾ ಆರೋಗ್ಯ ಅಥವಾ ಹಣಕಾಸು, ಇದರಲ್ಲಿ ಮಸ್ಟ್ ಅಂಡ್ should ನಷ್ಟ ಆಗ್ತದೆ. ನಿರಂತರವಾಗಿ ಈ ದಿನ ನಷ್ಟ ಇರತಕ್ಕಂಥದ್ದು ತೋರಿಸ್ತದೆ. ಆರೋಗ್ಯದ ಬಗ್ಗೆ ಕೂಡ ಎಚ್ಚರ. ಅಥವಾ ಏನಾದರೂ ನೀವು ನೆಗೆಟಿವ್ ಥಾಟ್ಸ್ ಏನಾದರೂ ಪ್ರಾರಂಭವನ್ನು ಮಾಡಿಕೊಂಡ್ರೆ ಈ ದಿನ ತಲೆಯಲ್ಲಿ ನಿಂತ್ಕೊಂಡ್ರೆ ಖಂಡಿತ ಅದೇ ಆಲೋಚನೆಗಳು ಜಾಸ್ತಿ ಆಗಿಬಿಡ್ತದೆ. ಸ್ವಲ್ಪ ಎಚ್ಚರವನ್ನು ವಹಿಸ್ಕೊಳ್ಳಿ. ಶಿವನ ಮಂತ್ರಗಳು ಬಹಳ ಮುಖ್ಯವಾಗಿ ನಿಮ್ಮನ್ನು ಕಾಪಾಡುತ್ತೆ. ಶಿವನ ಅಷ್ಟೋತ್ತರಗಳು, ಶಿವನ ಮಂತ್ರಗಳು ಇವೆಲ್ಲ ನಿಮಗೆ ಶುಭವನ್ನು ತರ್ತದೆ. ಹಾಗೆ ಆ vrishabha ರಾಶಿಯವರಿಗೆ ಚೆನ್ನಾಗಿದೆ. vrishabha ರಾಶಿಯವ್ರಿಗೆ ಲಾಭ ಬರ್ತದೆ, ತಮ್ಮ ಸ್ವಪ್ರಯತ್ನದಿಂದ ಲಾಭವನ್ನು ಮಾಡ್ತೀರಿ. ಆದರೆ ಅತಿಯಾಗಿದ್ದು ಬೇಡ, ಅತಿಯಾದ್ದೇ ಸಮಸ್ಯೆ. ಈ ಅತಿಯಾದಂಥ ಸಮಸ್ಯೆ ತುಂಬ ಡೇಂಜರಸ್ ಆಗಿ ಕಾಡ್ತದೆ. ಅಮೃತನೂ ಕೂಡ ವಿಷ ಆಗ್ಬಿಡ್ತದೆ ಅತಿಯಾದರೆ. ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಳ್ಳಿ, ಖಂಡಿತವಾಗಿ ಶುಭದ ಕಾಲ ನಿಮಗೂ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಮಿಥುನ ರಾಶಿಯವ್ರಿಗೆ ನಂದೆಲ್ಲ ನಡೆಯುತ್ತೆ ಅಂತಕ್ಕಂಥ ಮನೋಭಾವವನ್ನು ಇಟ್ಕೊಂಡು ಯಾರಾದ್ರ ಮೇಲೆ ತಮ್ಮ ಬಲಪ್ರಯೋಗ ಅಥವಾ ತಮ್ಮ ಒಂದು ಮಾತಿನ ಒಂದು ಗತ್ತಿನಿಂದ ಸಮಸ್ಯೆಯನ್ನು ಮಾಡಿಕೊಳ್ತಕ್ಕಂಥದ್ದು ಜಾಸ್ತಿ ಇದೆ. ನಿಮ್ಮ ಅಧಿಕಾರವನ್ನು ಸರಿಯಾದಂಥ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹೈಯರ್ ಅಥಾರಿಟೀಸ್ ಬಗ್ಗೆ ಉತ್ತಮ ಬಾಂಧವ್ಯತೆಯನ್ನು ಬೆಳೆಸ್ಕೊಳ್ಳಿ, ಅಥವಾ ಆ ಥರದ ಸಮಸ್ಯೆ ಬಂದರೆ ಆ ಜಾಗವನ್ನು ಖಾಲಿ ಮಾಡ್ತಕ್ಕಂಥ ಕೆಲಸ ಮಾಡಿ. ನೀವು ಈ ದಿನ ಶಾಂತಚಿತ್ತರಾಗಿ ಅಹಂ ಕಡಿಮೆ ಮಾಡಿಕೊಂಡ್ರೆ ಮಾತ್ರ ಈ ದಿನ ಶುಭ, ಮ್ಯಾಕ್ಸಿಮಮ್ ಶುಭದ ಕಾಲ. ಹಾಗೆ ಕಟಕ ರಾಶಿಯವ್ರಿಗೆ ಒಂದು ರೀತಿಯಾಗಿ ತಾವು ಈ ದಿನ ಬರೀ ಒಂದು ಬೇರೆಯವ್ರಿಗೆ ಸಹಾಯ ಮಾಡದೇ ಒಂದು ವೃತ್ತಿ ಆಗೋಗ್ಬಿಡುತ್ತೆ. ಸ್ವಲ್ಪ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು, ಅಥವಾ ಈ ದಿನ ಬರೀ ನಿಮ್ಮ ಬೇರೆಯವ್ರಿಗೆ, ನಾನು ಹೇಳಿದಾಗೆ ಬೇರೆಯವ್ರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಔದಾರ್ಯತೆ ತುಂಬ ಜಾಸ್ತಿ ಆಗ್ತಾ ಬರ್ತದೆ. ಬರೀ ಮಾತುಕತೆ ಮತ್ತು ಒಂದು ವಿಚಾರದಲ್ಲಿ ಸಂಧಾನ ಮಾಡ್ತಕ್ಕಂಥದ್ದು ಈ ದಿನ ಅದೇ ರೀತಿಯಾಗಿ ಮುಂದುವರಿತಕ್ಕಂಥದ್ದು ಇರುತ್ತೆ. ಸ್ವಲ್ಪ ನಷ್ಟವನ್ನು ಕೂಡ ಈ ದಿನ ನೋಡ್ತಕ್ಕಂಥದ್ದು ಲೇಸಿನೆಸ್ಸಿಂದ ಅಂತ ಕೂಡ ನೋಡಿದ್ವಿ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನೀವು ಸಹಿತವಾಗಿ ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ನೋಡಿ. ಸಿಟ್ಟನ್ನು ಈ ದಿನ ಕಡಿಮೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಸಿಟ್ಟಿನಿಂದ ತುಂಬ ಅನರ್ಥ ಆಗ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಅತಿಯಾದಂಥ ಕೋಪ ಸಮಸ್ಯೆಯನ್ನು ಖಂಡಿತ ಈ ದಿನ ಉಲ್ಬಣವನ್ನು ಮಾಡುತ್ತೆ. ಸಾಧ್ಯವಾದರೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ. ಸಾಧ್ಯವಾದರೆ ಈ ದಿನ ನಿಮ್ಮ ಅಧಿಕಾರದಲ್ಲಿರ್ತಕ್ಕಂಥವ್ರ ಬಗ್ಗೆ, ಅಂದರೆ ನಿಮ್ಮ ಅಧಿಕಾರ ಅಂದರೆ ಕೆಲಸಗಾರರ ಜೊತೆಯಲ್ಲಿರ್ತಕ್ಕಂಥವ್ರ ಬಗ್ಗೆ ಉತ್ತಮದ ಔದಾರ್ಯತೆಯನ್ನು ಇಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಜಲಸ್ ಬುದ್ಧಿ ಜಾಸ್ತಿ ಆಗ್ಬಿಡ್ತದೆ ಈಗ. ತಮ್ಮ ವ್ಯಾಪಾರದ ವಹಿವಾಟುಗಳು ಇನ್ನೂ ಚೆನ್ನಾಗಿ ಮಾಡಬೇಕು, ನಾನು ಇನ್ನೂ ಚೆನ್ನಾಗಿ ಮಾಡಬೇಕು ಅಂತಕ್ಕಂಥ ಒಂದು ಮನಸ್ಥಿತಿ ಬರ್ತದೆ. ಅಥವಾ ಸಂಗಾತಿಯ ವಿಚಾರದಲ್ಲಿ ಅತಿಯಾದಂಥ ಒಂದು ವ್ಯಾಮೋಹಗಳು ಜಾಸ್ತಿ ಆಗ್ಬೋದು. ಎದುರಾಳಿ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸ್ವಲ್ಪ ಮಟ್ಟಿಗೆ ನಿಮ್ಮ ಮಾತು ಭಾಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಭಾಳ ಶುಭ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ತುಲಾರಾಶಿಯವ್ರಿಗೆ ಬರೀ ಕೆಲಸದ ಕೆಲಸ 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 ಇರ್ತದೆ. ಆದರೆ ಅಷ್ಟೇ ಒತ್ತಡನೂ ಕೂಡ ಇರ್ತಕ್ಕಂಥ ಸಮಯ, ಮ್ಯಾಕ್ಸಿಮಮ್ ಒತ್ತಡ, ಹಾಗೆ ಏನೋ ಒಂದು ರೀತಿಯಾದಂಥ ಭಯದ ವಾತಾವರಣ, ಆರೋಗ್ಯದ ಮೇಲೆ ವಿಪರೀತವಾಗಿರ್ತಕ್ಕಂಥ ಸಮಸ್ಯೆಗಳು ಕಾಡಬಹುದು. ಇದರ ವಿಚಾರವಾಗಿ ಸರಿಯಾಗಿ ನೋಡ್ಕೋಬೇಕಾಗುತ್ತೆ. ಈ ದಿನ ಸಾಧ್ಯವಾದರೆ ನೀವು ಕಡಲೆಕಾಳಿನ ಫಲಹಾರವನ್ನು ಹಂಚತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ, ವೃಶ್ಚಿಕ ರಾಶಿಯವರಿಗೆ ಅತಿ ಆದಂಥ ವ್ಯಾಮೋಹಗಳು ಜಾಸ್ತಿ ಆಗ್ಬಿಡ್ತದೆ. ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ, ಶುಭ ಇದೆ. ಆದರೆ ಅತಿಯಾಗಿದ್ದನ್ನು ವ್ಯಾಮೋಹ, ಪ್ರೀತಿ, ವಿಶ್ವಾಸ ತೋರಿಸ್ತಕ್ಕಂಥದ್ದು, ಅದನ್ನೇ ಎಲಸ್ಟೈಸ್ ಮಾಡ್ತಕ್ಕಂಥದ್ದು ಕಡಿಮೆ ಮಾಡ್ಕೊಳ್ಳಿ. ಒಂದು ಸಾಧಾರಣವಾಗಿರ್ತಕ್ಕಂಥ ಒಂದು ಅಟಿಟ್ಯೂಡ್ ಬೆಳೆಸ್ಕೊಂಡ್ರೆ ವೃಶ್ಚಿಕ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಧನುರಾಶಿಯವ್ರಿಗೆ ಏನಾದರೂ ಮಾತಾಡ್ತಿದ್ರೆ ಅದ್ರ ಬಗ್ಗೆನೇ ಕೇಳ್ತಕ್ಕಂಥದ್ದು, ಅಥವಾ ಈ ದಿನ ಪೂರ್ತಿಯಾಗಿ ಮನೆಯ ವಿಚಾರ ಅಥವಾ ಸೈಟ್ ವಿಚಾರ ಅಥವಾ ಏನೋ ಆಸ್ತಿಯ ವಿಚಾರದಲ್ಲೇ ತಲ್ಲೀನತೆ ಜಾಸ್ತಿ ಆಗ್ಬಿಡ್ತದೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಅದನ್ನೇನೋ ಓದಿದ್ದೆ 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 ಓದ್ತಕ್ಕಂಥದ್ದು ಜಾಸ್ತಿ ಆಗ್ಬಿಡುತ್ತೆ. ಅದನ್ನೇ ನಾವು ಸರಿಯಾದಂಥ ಮಾರ್ಗದರ್ಶನ ತಗೊಂಡಾಗ ಖಂಡಿತವಾಗಿ ಇದೆಲ್ಲ ತಪ್ಪುತ್ತೆ. ಸಾಧ್ಯವಾದಷ್ಟು ಕೂಡ ನೀವು ರಾಯರ ಆರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವ್ರಿಗೆ ನಿಮ್ಮ ಅಧಿಕವಾಗಿರ್ತಕ್ಕಂಥ ಪ್ರಯತ್ನದಿಂದ ಮ್ಯಾಕ್ಸಿಮಮ್ ಗೆಲುವನ್ನು ಸಾಧಿಸ್ತೀರಿ. ಸ್ಪೋರ್ಟಿವ್ನೆಸ್ ಇರ್ತಕ್ಕಂಥ ದಿನ ಕೂಡ ಮಕರ ರಾಶಿಯವ್ರಿಗಾಗುತ್ತೆ. ಮ್ಯಾಕ್ಸಿಮಮ್ ಈ ಥರದ ಒಂದು ಸ್ವಭಾವತಃ ಇರ್ತಕ್ಕಂಥವ್ರು, ಮೂಲತಃ ನೀವು ಏನಾದರೂ ಒಂದು ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿದ್ದರೆ ಎಕ್ಸಲೆಂಟ್ ಡೇ ಕೂಡ ಆಗುತ್ತೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕುಂಭರಾಶಿಯವ್ರಿಗೆ ತಮ್ಮ ಕುಟುಂಬ, ತಮ್ಮ ಮಾತು ಇವೆಲ್ಲ ಅತಿರೇಕಕ್ಕೆ ಹೋಗ್ತಕ್ಕಂಥದ್ದೇ ಜಾಸ್ತಿ ತೋರಿಸ್ತದೆ. ಮಾತಿನ ಮೇಲೆ ಸ್ವಲ್ಪ ನಿಗಾ ಇಟ್ಕೊಳ್ಳಿ. ಕುಂಭರಾಶಿಯವ್ರಿಗೆ ಹಣದ ವಿಚಾರವಾಗಿ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಈ ದಿನ ಕುಟುಂಬದ ಒಂದು ಸಹಕಾರದೊಂದಿಗೆ ಲಾಭವನ್ನು ಮಾಡ್ತೀರಾ. ಧನ ಸಂಪಾದನೆ ಇರ್ತಕ್ಕಂಥ ದಿನ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಹಾಗೆ meena rashi ಯ ಈ ದಿನದ ಫಲಾಫಲ, meena rashi ಯವ್ರಿಗೂ ಸಹಿತವಾಗಿ ತನ್ನ ಬಗ್ಗೆ ಕುರಿತು ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದು, ಪ್ರಯತ್ನದಿಂದ ಲಾಭವನ್ನು ಹೇಗೆ ಮಾಡಬೇಕು ಅಂತಕ್ಕಂಥ ಉದಾರತೆ ಸಿಗ್ತಕ್ಕಂಥದ್ದಿರುತ್ತೆ. ತಾವು ನಿಜವಾಗ್ಲೂ ನಿಮ್ಮ ತೋಳ್ಬಲದಿಂದ, ನಿಮ್ಮ ಧೈರ್ಯಗಾರಿಕೆಯಿಂದ ಅತಿಯಾದಂಥದ್ದನ್ನು ಸಂಪಾದನೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಆದರೆ ತುಂಬ ಫಸ್ಟ್ರೇಷನ್ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸ್ವಲ್ಪ ಸಮಾಧಾನ ಚಿತ್ತರಾಗಿ ನಿಮ್ಮ ಕೆಲಸಗಳನ್ನು ಮಾಡಿಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿ ಶುಭ ಆಗ್ತದೆ. ಇಷ್ಟು ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲ. ಸ್ನೇಹಿತರೆ, ಅನೇಕ ಕಷ್ಟಕಾರ್ಪಣ್ಯಗಳು ದೂರ ಆಗಬೇಕು. ದಾನದ ಮಹತ್ವ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಕಷ್ಟಕ್ಕೆ ಕಾರಕ ಆಗಿರ್ತಕ್ಕಂಥದ್ದು ಶನಿ ಮಹಾದೇವ ಅಂತ ಒಂದು ಜಾತಕದಲ್ಲಿ ನೋಡ್ಬೋದು. ಕಷ್ಟಗಳು ದೂರ ಆಗಬೇಕೋಸ್ಕರ ಕಾರ್ಮಿಕರಿಗೆ, ಯಾರೇ ಆಗಿರ್ಬೋದು ದ್ವಾದಶ ರಾಶಿಗಳು, ಕಾರ್ಮಿಕರಿಗೆ ಸಾಧ್ಯವಾದಷ್ಟು ಕರಿಯ ಕಂಬಳಿಗಳನ್ನು ಕೊಡಿ. ಅನಾಥಾಶ್ರಮಗಳಿಗಾದರೂ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಜವಾಗ್ಲೂ ನಿಮಗೆ ಅತ್ಯಂತ ಶುಭದ ಕಾಲ, ಅವ್ರಿಗೂ ಕೂಡ ಅತ್ಯಂತ ಕೂಡ ಅವ್ರಿಗೂ ಒಳ್ಳೆಯದಾಗ್ತಕ್ಕಂಥದ್ದಿರುತ್ತೆ. ಆಗಿಂದಾಗೆ ವರ್ಷಕ್ಕೆ ಒಂದು ಸಾರಿನೋ ಎರಡು ಸಾರಿನೋ ಈ ಕರ್ತವ್ಯಗಳನ್ನು ಮಾಡೋದ್ರಿಂದ ಖಂಡಿತ ನಿಮಗೆ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ. ಶನಿ ಮಹಾದೇವನ ಆಶೀರ್ವಾದ ಸಿಗ್ತದೆ. ಜೊತೆಗೆ ಕಷ್ಟಕಾರ್ಪಣ್ಯಗಳು ದೂರ ಆಗ್ತಕ್ಕಂಥ ಸಂದರ್ಭಗಳು ಬರುತ್ತೆ. ಯಾರ್ಯಾರು ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಈ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ನೀವು ಮಾಡ್ತಾ ಬಂದಷ್ಟು ಉತ್ತಮತೆಯನ್ನು ಕಾಣುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.